ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರುಗಳೇ, ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರುಗಳೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು, ಇನ್ನಿತರ ಎಲ್ಲ ನಮ್ಮ ಸದಸ್ಯ ವರ್ಗದವರೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರೇ, ಸ್ವಸಹಾಯ ಸಂಘ ಇರಲಿ ಹಾಗೂ ಸಂಜೀವಿನಿ ಇರಲಿ, ಬಹುಶಃ ಆಶಾ ಕಾರ್ಯಕರ್ತರಿರಲಿ, ಸರ್ಕಾರದ ತಳಮಟ್ಟದಲ್ಲಿ ಜನರ ಮಧ್ಯೆ ಕೆಲಸ ನಿರ್ವಹಿಸುವಂತ ಎಲ್ಲ ನಮ್ಮ ಸರ್ಕಾರ ತಳಮಟ್ಟದ ಅಧಿಕಾರಿ ವರ್ಗದವರೇ, ವಿವಿಧ ಗ್ರಾಮದಿಂದ ಮತ್ತು ವಿವಿಧ ನಗರ ಪ್ರದೇಶದಿಂದ ಬಂದ ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಜನಪ್ರತಿನಿಧಿ ಮತ್ತು ಮುಖಂಡರುಗಳೇ, ಹಾಗೂ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಹಿತೈಷಿಗಳೇ, ಸ್ಥಳೀಯ ಮಟ್ಟದ ಅಧಿಕಾರಿಗಳಾದಂತ ಬಹುಶಃ ನಮ್ಮ ಉಳ್ಳಾಲ ಕಮಿಷನರ್ ಆಗಿದ್ದ ವಾಣಿ ಆಳ್ವಾರ್ ಅವರೇ, ಸೋಮೇಶ್ವರದ ನಮ್ಮ ಮಟ್ಟಾದಿ ಅವರೇ, ನಮ್ಮ ಸಿ ಬಿ ಸಿ ಆಗಿರುವಂತಹ ಶೈಲ ಖರ್ಗೆರವರೇ, ಪೊಲೀಸ್ ಇಲಾಖೆಯ ಅಧಿಕಾರಿಯಿಂದ ನಮ್ಮ ಧನ್ಯವಾದ ಎಲ್ಲ ನಮ್ಮ ಬಾಲಕೃಷ್ಣ ಅವರೆಲ್ಲ, ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಸಹಕಾರ ಕೊಟ್ಟಂತ ಪ್ರತಿಯೊಂದು ಇಲಾಖೆಯ ಅಧಿಕಾರಿ ವರ್ಗದವರೇ, ಮುಂದಿರುವ ಎಲ್ಲ ನಮ್ಮ ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ. ಉಳ್ಳಾಲ ಕ್ಷೇತ್ರ ವ್ಯಾಪ್ತಿಯ ಗ್ಯಾರಂಟಿ ಜನೋತ್ಸವ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿ ಇಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ತಾಯಂದಿರು, ಹಿರಿಯರು, ಕಿರಿಯರು, ಸೋದರ ಸೋದರಿಯರು, ಬಹುಶಃ ಇದು ನಮ್ಮ ಕ್ಷೇತ್ರದ ಸಂಸ್ಕೃತಿಯ ಪ್ರತಿಬಿಂಬ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ಕಳೆದೊಂದು ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಶಕ್ತಿ ಮೀರಿ ನನ್ನ ಪರವಾಗಿ ನಿಂತು ಪರವಾಗಿ ಗೆಲ್ಲಿಸಿಕೊಟ್ಟು ಬಹುಶಃ ಇವತ್ತು ಶಾಸಕನಾಗಿ ಮಾತ್ರ ಅಲ್ಲ, ರಾಜ್ಯದ ಸಭಾಧ್ಯಕ್ಷ ಸ್ಥಾನ ಕೂತ್ಕೊಳ್ಳುವಂಥ ಅವಕಾಶ ತಾವೆಲ್ಲ ಇವತ್ತು ಮಾಡಿ ಕೊಟ್ಟಿದ್ದೀರಿ. ಒಂದು ಮಾತು ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನನಗೆ ಬಯಸ್ತೇನೆ. ಆ ಒಂದು ಸಂದರ್ಭದಲ್ಲಿ ನಾನು ಯಾವುದೆಲ್ಲ ಕೆಲಸ ನಾನು ಮಾಡ್ತೇನೆ, ಆ ಎಲ್ಲ ಹೇಳಿದಂಥ ಕೆಲಸವನ್ನು ಎಲ್ಲ ಕೆಲಸ ನಿಮ್ಮ ಮಾಡಿ ನಿಮ್ಮ ಕಾಲಬಡಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ವಿಧಾನ ಪರಿಷತ್ ಸದಸ್ಯರು ನನ್ನ ಸನ್ಮಿತ್ರ ಅಂತ ಬಿ ಎಂ ಫಾರೂಕ್ ಅವರು ಬಂದಿದ್ದಾರೆ. ನಿಮ್ಮೆಲ್ಲ ಪರವಾಗಿ ನಾವು ಸ್ವಾಗತಿಸ್ತೇನೆ. ಇವತ್ತು ಕಳೆದ ಒಂದು ಸಂದರ್ಭದಲ್ಲಿ ಈಗ ನನಗೆ ಯಾವುದೇ ರಾಜ್ಯಕ್ಕೆ ಪಕ್ಷ ಇಲ್ಲ. ನನಗೆ ಚುನಾವಣೆ ಸಂದರ್ಭದಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯನ್ನು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಾಗ ಕೆಲವೊಂದು ವಿಚಾರಗಳಿತ್ತು. ಇದು ಬರಲಿಕ್ಕೆ ಗ್ಯಾರಂಟಿ ಬರಲಿಕ್ಕೆ ಸಾಧ್ಯ ಉಂಟಾ, ಇದು ಆಗ್ತದ, ಇದು ಅನುಷ್ಠಾನ ಸಾಧ್ಯವಿದೆ ಅಂತ ಹೇಳಿ ಬಹಳ ಚರ್ಚೆ ಆಯಿತು. ಕೆಲವರದ್ದು ಚರ್ಚೆ ಆಗುವುದಿಲ್ಲ ಅಂತಲೇ ಕೂಡ ಹೇಳಿದ್ರು. ಇದೆಲ್ಲ ಕೂಡ ಸುಮ್ಮನೆ ಹೇಳುವಂಥದ್ದು, ಚರ್ಚೆ ಆಗುವುದಿಲ್ಲ ಅಂತೇಳಿ. ಆಗ ನನ್ನ ಕಾರ್ಯಕರ್ತರ ಮಿತ್ರರೇ, ನಾವೆಲ್ಲ ಧೈರ್ಯವಾಗಿ ಒಂದು ಮಾತನ್ನು ಹೇಳಿದ್ದೆವು. ಅದು ಜನರಿಗೆ ಸಾಮಾನ್ಯ ಹೇಳಿದ ಮಾತು ಯಾವುದು ಅಂತ ಹೇಳಿದರೆ, ಸರ್ಕಾರಕ್ಕೆ ಬಂದು ಆರು ತಿಂಗಳಲ್ಲಿ ಈ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಆಗದಿದ್ದಲ್ಲಿ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಅವತ್ತು ಹೇಳಿದ್ದೆ.
ಅಧಿಕಾರಕ್ಕೆ ಬಂದು ಆರು ತಿಂಗಳಲ್ಲ, ಒಂದೇ ಒಂದು ತಿಂಗಳಿನಲ್ಲಿ ಬಹುಶಃ ಇನ್ನಿತ ಕೆಲವು ಎಲ್ಲ ಯೋಜನೆ ಕೂಡ ಜಾರಿ ಆಗ್ತಾ ಇವತ್ತು ಬರ್ತಿರೋದು ನಮಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆ ನಮಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ಜನಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಜನ ಸ್ವಾಭಿಮಾನ ಬದುಕನ್ನು ಕಾಣಲಿಕ್ಕೆ ಕೊಡುವಂತ ದೊಡ್ಡ ಮಟ್ಟದ ಕೊಡುಗೆ ಅಂತ ನಾವು ಇವತ್ತು ಆಲೋಚನೆ ಮಾಡಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ನಾವು ಅತ್ಯಂತ ಸಂತುಷ್ಟರಾಗಿದ್ದೇವೆ. ಬಹುಶಃ ಇವತ್ತು ಎರಡು ಸಾವಿರ ರೂಪಾಯಿಯ ಯೋಜನೆ ಮಹತ್ವ ಸಿಕ್ಕಿದವರಿಗೆ ನಿಮ್ಗೆ ಅದು ಮಹತ್ವ ಗೊತ್ತಾಗ್ತದ ಇಲ್ವಾ ಗೊತ್ತಿಲ್ಲ. ಅದು ಯಾರು ಸಿಕ್ಲಿಲ್ಲ ಅಂತೇಳಿ ಕೌಂಟರ್ನಲ್ಲಿ ಬಂದು ಕ್ಯೂ ಅಲ್ಲಿ ನಿಲ್ತಾರಲ್ಲ, ಅವನ ಬೇಸರ ನೋಡುವಾಗ ಆ ಎರಡು ಸಾವಿರದ ಮಹತ್ವ ಬಹಳಷ್ಟು ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇನ್ನು ಸ್ವಲ್ಪ ಜಾಸ್ತಿ ಎರಡು ಸಾವಿರದ ಮಹತ್ವ ನಿಮ್ಗೆಲ್ಲರಿಗೆ ಅರ್ಥ ಆಗ್ಬೇಕಾದ್ರೆ, ನೀವೊಂದು ಕಷ್ಟ ಕಾಲದಲ್ಲಿದ್ದಾಗ ಯಾರ ಹತ್ರ ಹೋಗಿ ಒಂದು ಸಾವಿರ ರೂಪಾಯಿ ಕೊಡಿ, ಆಗ ಒಂದು ಸಾವಿರ ರೂಪಾಯಿ ನಿಮ್ಗೆ ತಕೊಳ್ಳಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಆಲೋಚನೆ ಮಾಡಿ ಕೊಡುವನಷ್ಟು ಸುಲಭ, ಬಹಳ ಕಷ್ಟದಲ್ಲಿ ಸಿಕ್ಕುವಂಥ ಪರಿಸ್ಥಿತಿ ಆಗ್ತಾ ಇದೆ. ಹಾಗೆ ಇದರ ಮಹತ್ವ ನಮಗೆ ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ರೀತಿ ಎಲ್ಲ ಇವತ್ತು ಗೃಹಲಕ್ಷ್ಮಿ ಇರಲಿ, ಶಕ್ತಿ ಯೋಜನೆ ಇರಲಿ, ಯುವನಿಧಿ ಇರಲಿ, ಬಹುಶಃ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಯೋಜನೆ ದಿನೇಶ್ ಗುಂಡೂರಾವ್ಜಿಯವರು, ನಾನು ಬಹುಶಃ ಇವತ್ತು ಆಹಾರ ಸಚಿವರಾಗಿದ್ದವು. ಐದರಿಂದ ಏಳು ಕೆ ಜಿ ಜಾಸ್ತಿ ಮಾಡಿದಾಗ ನಾನೇ ಆಹಾರ ಸಚಿವನಾಗಿದ್ದೆ. ಬಾಲ ಯಾಕಂತ ಹೇಳಿದ್ರೆ ಕೆಲವರು ಬಾಲ ಬೇಸರ ಆಗ್ತದೆ, ಕೆಲವೊಬ್ಬರು ವಿಚಾರ ಹೇಳುವಾಗ ಯಾಕೆ ಹತ್ತು ಕೆ ಜಿ ಬೇಕಂತ ಕೇಳ್ತಾರೆ. ಯಾಕೆ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ, ಅವತ್ತು ಐದರಿಂದ ಏಳು ಯಾಕೆ ಆಯ್ತು ಅಂತ ಹೇಳಿದ್ರೆ, ಬಹಳಷ್ಟು ತಾಯಂದಿರು ಫೋನ್ ಮಾಡಿ ಕೂಗ್ತಾ ಇದ್ರು, ನಾನು ಮನೆಯಲ್ಲಿ ಒಬ್ಬರೇ ಇದ್ದೇನೆ, ನನಗೆ ಮಕ್ಕಳು ಯಾರು ಕೂಡ ಇಲ್ಲ, ನೀವು ಕೊಡೋದು ಐದು ಕೆ ಜಿ ನನಗೆ ಸಾಕಾಗುದಿಲ್ಲ, ಐದು ಕೆ ಜಿ ಅಕ್ಕಿ ನೀವು ಜಾಸ್ತಿ ಮಾಡಿ ಅಂತ ಕೂಗ್ತಾ ಇದ್ರು. ಕೆಲವರು ಫೋನ್ ಮಾಡಿ ಹೇಳ್ತಾ ಇದ್ರು, ನಾನು ಮತ್ತು ನನ್ನ ಮನೆಯವರು ಇಬ್ಬರೇ ವಯಸ್ಸಾದವರು ಇದ್ದಾರೆ, ನಮ್ಮ ಜೊತೆ ಮಕ್ಕಳು ಯಾರು ಇಲ್ಲ, ಅವರು ದೂರದಲ್ಲಿದ್ದಾರೆ, ನೀವು ಕೊಡೋದು ಐದೈದು ಕೆ ಜಿ ನಮಗೆ ಸಾಕಾಗುದಿಲ್ಲ, ಇದು ಜಾಸ್ತಿ ಮಾಡಬಾರ್ದು ಕೇಳುವಂಥ ಪರಿಸ್ಥಿತಿ ಇತ್ತು. ಕೆಲವೊಂದು ತಾಯಿ ಮತ್ತು ಮಕ್ಕಳು ಮಾತ್ರ ಇದ್ರು. ಆ ತಾಯಿ ಬಂದು ಹೇಳ್ತಾ ಇದ್ರು, ನನ್ನ ಗಂಡ ಇಲ್ಲ, ನನಗೆ ಆಗುದಿಲ್ಲ, ನಾನು ಮತ್ತು ನನ್ನ ಮಗ ಮಾತ್ರ ಇದ್ದೇನೆ, ನೀವು ಕೊಡುವಂತ ಐದಕ್ಕೆ ನಮಗೆ ಸಾಕಾಗುದಿಲ್ಲ, ಬಹಳ ಕಷ್ಟ ಆಗ್ತದೆ, ಇದನ್ನು ಸ್ವಲ್ಪ ಜಾಸ್ತಿ ಮಾಡಿ ಕೇಳಿ ಅಂತ ಕಣ್ಣೀರು ಸುರಿಸಿ ನಮ್ಮ ಕಚೇರಿಗೆ ಬಂದವರು ಕೂಡ ಇವತ್ತು ಬಹಳಷ್ಟು ಜನ ಇದ್ದಾರೆ. ಆವಾಗ ಸರ್ಕಾರ ಒಂದು ಚರ್ಚೆ ಮಾಡಿತ್ತು, ಒಂದು ಮನುಷ್ಯ, ಒಂದು ಜನಸಾಮಾನ್ಯರಿಗೆ ತಿಂಗಳಿಗೆ ಎಷ್ಟು ಬಹುಶಃ ಜೀವನ ಮಾಡಲಿಕ್ಕೆ ಅಕ್ಕಿ ಬೇಕಂತೇಳಿ. ಆಗ ಒಬ್ಬನಿಗೆ ಸೈಂಟಿಫಿಕ್ ಚರ್ಚೆ ಮಾಡುವಾಗ ಹದಿನಾಲ್ಕು ಕೆ ಜಿ ಬೇಕಂತ ಆಯ್ತು. ಅದಕ್ಕಾಗಿ ಅವತ್ತು ಸರ್ಕಾರ ಏಳು ಕೆ ಜಿ ಉಚಿತವಾಗಿ ಸರ್ಕಾರ ಕೊಡ್ತದೆ, ಏಳು ಕೆ ಜಿ ಅವರು ಹಾಕ್ಬೇಕಂತ ಹೇಳಿ ಇವತ್ತು ಚರ್ಚೆ ಆಯ್ತು. ಇವತ್ತು ಬಹುಶಃ ಈ ಗ್ಯಾರಂಟಿ ಯೋಜನೆ ಮುಖಾಂತರ ಒಂದು ಹೆಜ್ಜೆ ಮುಂದೆ ಹೋಗಿ ಜನಸಾಮಾನ್ಯ ನೆಮ್ಮದಿಯಿಂದ ಗಂಜಿ ಊಟ ಮಾಡಿ ಅದರ ಸ್ವಾಭಿಮಾನ ಬದುಕಾಣುವಂಥ ಯೋಜನೆಯನ್ನು ಹಮ್ಮಿಕೊಂಡಿದ್ದಂಥ ಸರ್ಕಾರ ಬಹುಶಃ ಇವತ್ತು ನಾನು ಅಭಿನಂದಿಸಿ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಎಲ್ಲ ಯೋಜನೆ ಬಗ್ಗೆ ಸವಿವರವಾಗಿ ನಮ್ಮ ಮಂತ್ರಿಗಳು ಇನ್ನಷ್ಟು ಮಾತಾಡಲಿಕ್ಕಿದ್ದಾರೆ. ನಾನು ಬಹುಶಃ ಅದರ ಬಗ್ಗೆ ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ. ನಾನು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲ ತಾಯಂದಿರಿಗೆ, ಸೋದರ ಸೋದರಿಗೆ, ಸನ್ಮಿತ್ರರಿಗೆ, ತಾವೆಲ್ಲ ಯುವಕ ಮಿತ್ರರ ಸಕ್ರಿಯವಾಗಿ ಎಲ್ಲ ದಿನದಿಂದ ಭಾಗವಹಿಸುವಂತ ವಿಚಾರ ಇವತ್ತು ಆಯಿತು. ನಾನು ನಿಮ್ಗೆ ಎಲ್ಲ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಕ್ಷೇತ್ರವನ್ನೊಂದು ಮಾದರಿ ಕ್ಷೇತ್ರ ಮತ್ತು ಇಡೀ ರಾಜ್ಯದಲ್ಲಿ ಒಂದು ಹೆಸರಾದ ಕ್ಷೇತ್ರ ಮಾಡಲಿಕ್ಕೆ ನಾವು ನೀವೆಲ್ಲ ಜೊತೆಯಾಗಿ ದುಡಿಯುವಂತ ಕೆಲಸ ಇವತ್ತು ಆಗ್ಬೇಕು.
ನಾವೆಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು ನಾವು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ದ್ವೇಷರಹಿತವಾದ ಮತ್ತು ದುಶ್ಚಟರಹಿತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಮ್ಮ ಗ್ರಾಮದಲ್ಲಿ, ನಮ್ಮ ನಮ್ಮ ಪ್ರದೇಶದಲ್ಲಿ ಆ ನೇತೃತ್ವವನ್ನು ವಹಿಸ್ಕೊಳ್ಬೇಕಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನೊಂದು ಬಾಲ ಮುಂದಿನ ಮೂವತ್ತು ವರ್ಷಕ್ಕೆ ಬೇಕಾಗುವಂಥ ಯೋಜನೆಗಳು, ಬಹುಶಃ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆ, ಅದೇ ರೀತಿಯಲ್ಲಿ ಬಹುಶಃ ಇನ್ನು ಮೂವತ್ತು ವರ್ಷಕ್ಕೆ ಕಡಿಮೆ ಆಗದಂಥ ಕರೆಂಟಿಗೆ ಬೇಕಾದಂಥ ಹಲವಾರು ಯೋಜನೆಗಳು ಮತ್ತು ಮೂಲಭೂತ ಸೌಕರ್ಯ ನಾನು ಒದಗಿಸಿ ಬಹುಶಃ ನನ್ನ ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳು ನಾನು ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸ್ತೇನೆ. ಶಾಂತಿ ನನ್ನ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸ ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಮಂಜುನಾಥ್ ಭಂಡಾರಿ ಅವರು ಮತ್ತು ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ವಿಶೇಷವಾಗಿ ನಾನು ಇವತ್ತು ಸ್ವಾಗತಿಸ್ತೇನೆ. ಇವತ್ತು ನಾವು ಬೇರೆ ಬೇರೆ ಇವತ್ತು ಯೋಜನೆ ಕಾರ್ಯಕ್ರಮ ಇವತ್ತು ಕೊಡ್ತಾ ಇದ್ದೇವೆ. ಬಹಳಷ್ಟು ಇವತ್ತು ತಾಯಿಂದಿರು ಸೋದರ ಬಂದಿದ್ದೀರಿ. ಹಲವಾರು ಸಮಯದಿಂದ ನಿಮಗೆ ಹಕ್ಕುಪತ್ರ ನಿಮಗೆ ಸಿಕ್ಕಿರಲಿಲ್ಲ. ಹಿಂದೆ ಬಹುಶಃ ನಾವು ನಾಲ್ಕೂವರೆ ಸಾವಿರ ಅಧಿಕ ಹಕ್ಕುಪತ್ರ ಕೊಟ್ಟು ಬಹಳಷ್ಟು ಬಾಕಿ ಆಗಿತ್ತು. ನಾನು ಅಧಿಕಾರಿ ವರ್ಗದವ್ರಿಗೆ ಹೇಳಿದೆ, ಎಲ್ಲಿ ಎಷ್ಟೆಲ್ಲ ಅರ್ಜಿ ಇದೆಯಾ, ಯಾರೆಲ್ಲ ಅರ್ಹತೆ ಇದೆಯಾ ಅವ್ರಿಗೆಲ್ಲರಿಗೂ ಕೂಡ ಒಮ್ಮೆಲೆ ನಾವು ಕೊಡ್ಬೇಕು, ಒಬ್ಬನಿಗೆ ಕೊಡುದು ಒಬ್ಬನಿಗೆ ಕೊಡುದಿಲ್ಲ. ಅದಕ್ಕಾಗಿ ಇವತ್ತು ನಾನು ಕಂದಾಯ ಸಚಿವರನ್ನು ಬಹುಶಃ ನಾನು ಮೊನ್ನೆ ಅವರಿಗೆ ಹೇಳಿದಾಗ ತಕ್ಷಣ ಜಿಲ್ಲಾಧಿಕಾರಿಗೆ ಫೋನ್ ಮಾಡಿ ಎಷ್ಟು ಜನ ಅವರ ಹಕ್ಕುಪತ್ರ ಬಾಕಿದೆ ಆ ಎಲ್ಲ ಹಕ್ಕುಪತ್ರ ಕೊಡುವಂತ ಕೆಲಸ ರೆಡಿ ಮಾಡಿ ನಾನೇ ಬರ್ತೇನೆ ಅಂತ ಹೇಳಿ ಆ ಒಂದು ಸೂಚನೆ ಪ್ರಕಾರ ಇವತ್ತು ಏಳ್ನೂರಕ್ಕೂ ಅಧಿಕ ಮಂದಿಗೆ ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ಹಕ್ಕುಪತ್ರ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ನಮ್ಗೆ ಅತ್ಯಂತ ಸಂತೋಷ ಏನ್, ಇವತ್ತು ರಾತ್ರಿ ಈ ಹಕ್ಕುಪತ್ರ ತಕೊಂಡು ಹೋದ ನಂತರ, ಯಾಕೆ ಇಷ್ಟು ವರ್ಷ ಅವರು ಹತ್ತು ವರ್ಷ ಹದಿನೈದು ವರ್ಷ ಮುಂದೆ ಅವರು ಜೀವನ ಮಾಡ್ತಾ ಇದ್ರು. ಆದ್ರೆ ಇದು ನನ್ನ ಸ್ವಂತ ಮನೆ ಹೇಳುವಂತ ಧೈರ್ಯ ಯಾರಿಗೂ ಕೂಡ ಇವತ್ತು ಇರಲಿಲ್ಲ. ನಾವು ಸರ್ಕಾರಿ ಜಾಗದಲ್ಲಿದ್ದೇವೆ, ನಾಳೆ ಏನಾಗ್ತದಂತ ಗೊತ್ತಿಲ್ಲ ಎಂಬ ಭಾವನೆಯಲ್ಲಿ ಆ ತಾಯಂದಿರು ಮತ್ತು ಮಕ್ಕಳಿದ್ದರು. ಇವತ್ತು ನಿಮ್ಮ ಕೈಯಿಂದ, ಕಂದಾಯ ಸಚಿವರ ಕೈಯಿಂದ ಹಕ್ಕುಪತ್ರ ತಕೊಂಡೋಗಿ ನಮ್ಗೆ ಅತ್ಯಂತ ಸಂತೋಷದ ಗಣನೆ ಯಾವ್ದಂತ ಹೇಳಿದ್ರೆ, ಅವತ್ತು ಈ ತಾಯಿ ಇವತ್ತು ಧೈರ್ಯವಾಗಿ ಆ ಮಕ್ಕಳಿಗೆ ಹೇಳ್ತಾರೆ, ಇದು ನನ್ನ ಸ್ವಂತ ಮನೆ ಇವತ್ತು ನನ್ನ ಕೈಗೆ ಸಿಕ್ಕಿದಂತೆ ತೋರಿಸಿಕೊಡುವಂತ ಆ ಕಾರ್ಯಕ್ರಮ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ನನ್ನ ಸ್ವಂತ ಮನೆ ಅಂತ ಹೇಳಿ ಆ ತಾಯಿ ಇವತ್ತು ಮಕ್ಕಳಿಗೆ ಧೈರ್ಯ ಕೊಡುವಂತ ಕೆಲಸ ಇವತ್ತಾಗಿದೆ. ಆದ ಕಾರಣ ಇವತ್ತು ನಿಮಗೆ ಸಿಕ್ಕಿದಂತ ಹಕ್ಕುಪತ್ರವನ್ನು ದಯವಿಟ್ಟು ಯಾರು ಕೂಡ ಬ್ಯಾಂಕಲ್ಲಿ ಲೋನ್ ಇಡ್ಲಿಕ್ಕೆ ಇನ್ನೂ ಹೋಗಬೇಡಿ. ಮತ್ತೆ ಯಾರದ್ದು ಬಂದ್ರೆ ನಾನು ಹೊಯ್ಗೆ ವ್ಯಾಪಾರ ಮಾಡ್ತೇನೆ ಅಂತ ಹೇಳಿ ಮಕ್ಕಳನ್ನು ದಯವಿಟ್ಟು ಕೊಡ್ಲಿಕ್ಕೆ ಕೂಡ ಹೋಗಬೇಡಿ. ಇದೊಂದು ಕವರಲ್ಲಿ ಹಾಕಿ ಬ್ಯಾಗಲ್ಲಿ ಇಟ್ಟು ಕಬ್ಬಡಲ್ಲಿ ಲಾಕ್ ಮಾಡಿಡಿ. ಯಾಕಂತ ಹೇಳಿದ್ರೆ ಇವತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿಯ ವ್ಯಾಲ್ಯೂ ಹಕ್ಕುಪತ್ರ ನಿಮ್ಮ ಮಕ್ಕಳು ಹದಿನೈದು ವರ್ಷ ಆಗುವಾಗ ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಆಸ್ತಿ ಆಗುವಂತಹ ಒಂದು ದೊಡ್ಡ ಮಟ್ಟದ ಹಕ್ಕು ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಎಲ್ಲ ಕಾರ್ಯಕ್ರಮ ಬಹುಶಃ ಸಮರ್ಪಕವಾಗಿ ಉಪಕಾರ ವಿಚಾರ ಇವತ್ತಾಗಲಿ. ನಾನು ಬಹುಶಃ ಒಂದು ಎರಡು ತಿಂಗಳ ಹಿಂದೆ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೆ, ಉಳ್ಳಾಲ್ ನಗರಸಭೆ ವ್ಯಾಪ್ತಿಯ ಘನತ್ಯಾಜ್ಯದ ವಾಹನ ಸಂಪೂರ್ಣ ಕೆಟ್ಟೋಗಿದೆ, ನಮ್ಮ ಡ್ರೈವರ್ ಡೋರ್ ತೆಗಿಲಿಕ್ಕೆ ಆಗುವುದಿಲ್ಲ, ಕಿಟಕಿಯಿಂದ ಹೊರಗೆ ಬರ್ತಾ ಇತ್ತು. ಆ ಟ್ರಾಲ್ ಮಾಡಿದವರಿಗೆ ನಾನು ಕೃತಜ್ಞ ನಾನು ಇವತ್ತು ಸಲ್ಲಿಸ್ತೇನೆ. ಮತ್ತು ಆ ವಿಡಿಯೋ ನೋಡಿ ನಾನೇನು ಅನಿಸಿದೆ ಅಂತ ಹೇಳಿದರೆ, ನಾನು ಕೆಟ್ಟ ವಾಹನನ ನೋಡಲಿಲ್ಲ, ಅದು ಒಂದು ಅಂಶ ಮಾತ್ರ. ನನಗೆ ಹೆಮ್ಮೆ ಯಾವುದಂತ ಹೇಳಿದರೆ, ಉಳ್ಳಾಲದ ಡ್ರೈವರ್ ಮತ್ತು ಪೌರ ಕಾರ್ಮಿಕರು ವಾಹನ ಸರಿ ಇಲ್ಲದಿದ್ದರೂ ಕೂಡ ಕಿಟಕಿಯಿಂದ ಹೋಗಿ ಕಿಟಕಿಯಿಂದ ಬಂದು ಜನಸಾಮಾನ್ಯರ ಸ್ವಚ್ಛತೆಗೆ ಹೊರಟಂತ ಕಾರ್ಯಕ್ರಮ, ಆ ಡ್ರೈವರ್ನ ಒಂದು ಮಹತ್ವ ಮತ್ತು ಕೌ ಪೌರ ಕಾರ್ಮಿಕ ಕೆಲಸ ಇದೆಯಲ್ಲ, ಅದು ಉಳ್ಳಾಲದ ಕಾರ್ಮಿಕರು ಮತ್ತು ಉಳ್ಳಾಲದ ಕೆಲಸಗಾರರ ಒಂದು ಗೌರವ ಅಂತ ನಾನು ಹೇಳಲಿಕ್ಕೆ ಬಯಸುವಂಥದ್ದು. ಅದಕ್ಕಾಗಿ ಅಂಥ ಕಾರ್ಮಿಕರು ಇನ್ನಿ ಕಷ್ಟ ಆಗಬಾರ್ದು ಅಂತ ಹೇಳಿಕೊಂಡು ಇಮಿಡಿಯೇಟ್ ಆಗಿ ಇವತ್ತು ನಾವು ಅಲ್ಲಿ ಕಾಣ್ತಾ ಇದ್ದೇವೆ. ನಿಮ್ಗೆಲ್ಲರಿಗೂ ಕೂಡ ಐದಾರು ಹೊಸ ಹೊಸ ವಾಹನಗಳನ್ನು ಖರೀದಿಸಿಕೊಂಡು ಇವತ್ತು ಆ ಕಾರ್ಯಕ್ರಮದಲ್ಲಿ ಜನರಿಗೆ ಉಳ್ಳಾಲ ಕ್ಷೇತ್ರ ಸ್ವಚ್ಛತೆ ಆಗಬೇಕಂತ ಹೇಳಿ ಕೊಡುವಂಥ ಕೆಲಸ ಇವತ್ತು ಮಾಡಿದರೆ, ಇದಕ್ಕೆ ನನಗೆ ಪ್ರೇರಣೆ ಕೊಟ್ಟದ್ದು ಯಾರಂತ ಹೇಳಿದರೆ, ಅವತ್ತು ಟ್ರಾಲ್ ಮಾಡಿ ನನ್ನನ್ನು ಟೀಕಿಸಿದ್ರಲ್ಲ, ಅವರು ನನಗೆ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವ್ರನ್ನ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಭವಿಷ್ಯತ್ತು ನಾವು ಬೇರೆ ಬೇರೆ ಯೋಜನೆಗಳು ನಾವು ತರುವಂಥ ಕೆಲಸ ಕೂಡ ಇವತ್ತಾಗಿದೆ. ಬಹುಶಃ ಇವತ್ತು ನಮಗೆ ಸರ್ಕಾರದ ಮುಖಾಂತರ ಕೆಲವರಿಗೆ ಇವತ್ತು ವಿವಿಧ ಯೋಜನೆ ಕೊಡಬೇಕಂತ ಹೇಳಿದಾಗ ನಾನು ಅಧಿಕಾರಿಗಳಿಗೆ ಹೇಳಿದೆ, ತಾಲೂಕು ಮಟ್ಟದಲ್ಲಿ ನಾವು ಸ್ವಾವಲಂಬನೆ ಬದುಕನ್ನು ಕಾಡುವ ಅವಕಾಶ ತಾಗಬೇಕು. ಅದಕ್ಕಾಗಿ ಯಾರಿಗೆಲ್ಲ ಇವತ್ತು ಅಂಗವಿಕಲರಿಗೆ ಇವತ್ತು ಯಾರಿಗೆಲ್ಲ ಇವತ್ತು ರಿಕ್ಷಾ ಬೇಕಾ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ನಾವು ಉಚಿತವಾಗಿ ಬ್ಯಾಂಕಿನ ದುಡ್ಡನ್ನು ನಾವು ಕಟ್ಟಿ ಲೋನ್ ಮುಖಾಂತರ ಅವರಿಗೆ ಇವತ್ತು ರಿಕ್ಷಾ ಕೊಡುವಂಥ ವ್ಯವಸ್ಥೆ ಇದೆ. ಬಹಳಷ್ಟು ಸೋದರರಿಗೆ ಟ್ರೈಸೈಕಲ್ ಬೇಡಿಕೆ ಹೇಳಿದಾಗ ನಾವು ಟ್ರೈಸೈಕಲ್ ಕೊಡುವಂಥ ಕಾರ್ಯಕ್ರಮ ಇವತ್ತು ಈ ರೀತಿ ಎಲ್ಲ ಸವಲತ್ತನ್ನು ಕೊಡುವಂಥ ಜನಸಾಮಾನ್ಯರ ಸಂದರ್ಭ ಸಂತೋಷ ಹಂಚುವಂಥ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಇವತ್ತು ಇನ್ನೊಬ್ಬನಿಗೆ ಸಿಕ್ಕಿದ್ರು ಅದು ನಮಗೆ ನಮಗೆ ಸಿಕ್ಕಿದಂತ ಒಬ್ಬ ಒಬ್ಬರಿಗೆ ಸಿಕ್ಕಿದಂಥ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನೆಲ್ಲ ನಮ್ಮ ತಾಯಂದಿರಿಗೆ ಹೇಳ್ದಿಷ್ಟೇ, ನಾವೆಲ್ಲರೂ ಜೊತೆಯಾಗಿ ಘೋಷ ಮುಂದೆ ಹೋಗುವಂಥ ಕೆಲಸ ಮಾಡುವ. ನಮ್ಮ ನಮ್ಮ ಮನೆಯಲ್ಲಿದ್ದ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ ಅವನಿಗೆ ಉತ್ತಮವಾದ ಶಿಕ್ಷಣ ಕೊಡುವಂಥ ಜವಾಬ್ದಾರಿ ಸಮಾಜ ಇವತ್ತು ವಹಿಸಿಕೊಳ್ಳುವಂಥ ಕೆಲಸ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಲ ಪ್ರೀತಿಪೂರ್ವಕವಾಗಿ ಎಲ್ಲ ಸಂಘ ಸಂಸ್ಥೆಗಳು ಇನ್ನಿತರ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು, ನಿಮ್ಮ ನಿಮ್ಮ ಗ್ರಾಮದಲ್ಲಿ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಮತ್ತು ಪಿ ಯು ಸಿಯಲ್ಲಿ ಅತ್ಯಧಿಕ ಮಾರ್ಕನ್ನು ಪಡೆದು ಯಾರು ಕೂಡ ಫೀಸ್ ಇಲ್ಲ ಅಂತೇಳಿ ಮನೆಯಲ್ಲಿ ನಿಲ್ಲುವಂಥ ಅವಕಾಶ ಯಾರಿಗೂ ಕೂಡ ಆಗಬಾರ್ದು ಅಂತ ಏನಾದರೂ ಯುವಕ ಮತ್ತು ಯುವತಿ ಇದ್ರೆ ಅವನು ಪತ್ತೆ ಹಚ್ಚಿಕೊಂಡು ಅವರಿಗೆ ಸಹಾಯ ಮಾಡಿ ಶಾಲೆಗೆ ಸೇರಿಸುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ಅದಕ್ಕೆ ನಾನು ಮುಂದೆ ನಿಂತು ನನ್ನ ಏನು ಸಹಕಾರ ಬೇಕಾ ಎಲ್ಲ ರೀತಿಯ ಸಹಕಾರ ನಾನು ಕೊಡ್ತೇನೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ನಮ್ಮ ಭವಿಷ್ಯದ ದಿನಗಳಿಗೆ ಎಲ್ಲ ಜನ ಸಹ ಒಂದು ಕುಟುಂಬದ ಎಲ್ಲ ಸಮಸ್ಯೆಯನ್ನು ಬಗೆಹರಿದ ಶಕ್ತಿ ಇದ್ರೆ ಆ ಮನೆಯ ಮಕ್ಕಳಿಗೆ ಮಾತ್ರ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಸುವ ಶಕ್ತಿ ಇದ್ರೆ ನಿಮ್ಮ ಮಕ್ಕಳಿಗೆ ಮಾತ್ರ ಶಕ್ತಿ ಇದೆ. ಅವರಿಗೆ ಶಿಕ್ಷಣ ಕೊಡಿ, ಉತ್ತಮವಾದ ಕ್ರಾಂತಿಕಾರಿ ಬದಲಾವಣೆ ಬರಲಿ. ಅವರೆಲ್ಲ ನಿಮ್ಮ ಕಷ್ಟ ದೂರ ಮಾಡಿ ಅವರಿಗೆ ಸ್ವಾಭಿಮಾನದ ಬದುಕು ಮತ್ತು ನಿಮಗೆ ನೆಮ್ಮದಿಯ ಜೀವನ ಕಾಣುವಂಥ ಕೆಲಸ ಇವತ್ತು ಮಾಡ್ತಾರಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ತಾವೆಲ್ಲರಿಗೂ ನಾವೆಲ್ಲ ಇವತ್ತು ಬಹುಶಃ ನಾವು ಕಾರ್ಯಕ್ರಮ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ನೀವು ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾವು ಬರೀ ಕಾರ್ಯಕ್ರಮ, ನಾವು ಅಧಿಕಾರಿಗಳು ಕೂತು ಕಾರ್ಯಕ್ರಮ ಸಂದರ್ಭದಲ್ಲಿ ಒಂದು ಸಂಘ ಸಂಸ್ಥೆಯಲ್ಲಿ ಯುವಕರು ಬಂದು ಹೇಳಿದ್ರು, ನಾವು ಬರುವಂತೆಲ್ಲ ಜನರಿಗೆ ನಾನು ಫ್ರೀಯಾಗಿ ನಾವು ಚಹಾ ಕೊಡ್ತೇವೆ ಅಂತ ಹೇಳಿ. ಇನ್ನೊಂದು ಬಂದು ಹೇಳಿದ್ರು, ನಾವೆಲ್ಲರಿಗೂ ಕೂಡ ಜ್ಯೂಸ್ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳಿ. ಇನ್ನೊಬ್ಬ ಸಂಘ ಸಂಸ್ಥೆ ಯುವಕ ಬಂದು ಹೇಳಿದ್ರು, ನಾವೆಲ್ಲರಿಗೂ ಕೂಡ ಫ್ರೂಟ್ಸ್ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳಿ. ನಮ್ಮ ಲಕ್ಷ್ಮಕ್ಕ ಬಂದು ಹೇಳಿದ್ರು, ನಿಮಗೆಲ್ಲ ಚರ್ಮುರಿ ನಾನು ಫ್ರೀ ಕೊಡ್ತೇನೆ ಅಂತ ಹೇಳಿಕೊಂಡು. ಇನ್ನೊಬ್ಬರು ಬಂದು ಹೇಳ್ತಾನೆ, ನಾನು ಕಡಲೆ ಮಾರುವ, ನಾನು ಕಡಲೆ ಕೊಡ್ತೇನೆ ಅಂತ ಹೇಳಿ. ಚಿಕ್ಕಿಯವನು ಹೇಳ್ತಾನೆ, ನೋಡಿ, ಒಂದು ಜನಸಂಸ್ಥೆ ಸೇರಿದಾಗ ಎಲ್ಲರೂ ಕೂಡ ಇವತ್ತು ಈ ಒಂದು ವಟ್ಟಾರದಲ್ಲಿ ಕೂಡ ಎಲ್ಲ ಕೂಡ ಉಚಿತವಾಗಿ ಫ್ರೀಯಾಗಿ ಸರ್ವ ಕೂಡ ಅವಕಾಶ ಅಂತ ಹೇಳಿದ್ರೆ, ಇಲ್ಲಿ ಬಂದವರು ಸಮಾನತೆ ಅಂದ್ರೆ ದುಡ್ಡಿದ್ದವನು ಮಾತ್ರ ಜ್ಯೂಸ್ ಕುಡಿಯುವುದಿಲ್ಲ, ಕಿಸೆಯಲ್ಲಿ ದುಡ್ಡಿಲ್ಲದವನು ಕೂಡ ಜ್ಯೂಸ್ ಮಾತ್ರ ಅವನು ತಿನ್ಬೇಕಂತ ವಾತಾವರಣವನ್ನು ಮಾಡುವಂತ ಒಂದು ಪರಿಪಾಠ ಕ್ಯಾಂಪ್ ಈ ಊರವರು ಇಟ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಈ ಪ್ರೀತಿ ಸೋದರತೆ ಬಾಂಧವ್ಯ ಸತತವಾಗಿ ಜೊತೆಯಾಗಿ ನಿಲ್ಲುವಂತ ಅವಕಾಶ ಆಗಲಿ. ನಾವೆಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ಮುಂದೆ ಹೋಗುವ ಸಂದರ್ಭದಲ್ಲಿ ಹಿಂದೆ ಉಳಿದು ಯಾರು ಉಳಿದಿದ್ದಾರೆ ಅದನ್ನು ಮುಂದೆ ತಕೊಂಡು ಹೋಗುವಂತ ಅವಕಾಶ ಆಗುವ ಯಾವ್ದು ಇವತ್ತಿನ ರಾಜ್ಯ ಸರ್ಕಾರ ನಾನು ಅಭಿನಂದಿಸಲಿ ಯಾಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಅನುಗುಣವಾಗಿ ನಡೆಯುವಂತ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಬೇಡ್ಕರ್ ಅನುಗುಣವಾಗಿ ನಡೆಸುವಂತ ಸರ್ಕಾರ ಮಾತ್ರ ಈ ರಾಜ್ಯ ಮತ್ತು ದೇಶ ಜನಸಾಮಾನ್ಯ ಸಂತೋಷದಿಂದ ಇರ್ಲಿಕ್ಕೆ ಮಾತ್ರ ಇವತ್ತು ಸಾಧ್ಯವಾಗ್ತದೆ. ಆದ ಕಾರಣ ಇದನ್ನು ನಾವು ಮೈಗೂಡಿಸಿಕೊಂಡು ನಾವೆಲ್ಲರೂ ಕೂಡ ಮುಂದೆ ಹೋಗುವಂತ ಅವಕಾಶ ಆಗಲಿ ಅಂತ ಹೇಳಿಕೊಳ್ತಾ ದೀರ್ಘವಾಗಿ ಮಾತಾಡದೆ ನಿಮ್ಗೆಲ್ಲರಿಗೂ ನಾನು ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯವರಿಗೆ, ನಮ್ಮೆಲ್ಲ ಜಿಲ್ಲಾಧಿಕಾರಿಯಿಂದ ಹಿಡಿದು ತಳಮಟ್ಟದ ಎಲ್ಲ ಅಧಿಕಾರಿ ವರ್ಗದವರು ಕೂಡ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಕೃತಜ್ಞತೆ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ನಾನು ಮತ್ತೊಮ್ಮೆ ಆಶೀರ್ವಾದ ನಾನು ಕೇಳಿಕೊಂಡು ಬಂದಂತ ನಮ್ಮ ಮಂತ್ರಿಗಳಿಗೆ, ಗಣ್ಯಾತಿ ಗಣ್ಯ ಅತಿಥಿಗಳೇ, ಇಡೀ ನನ್ನ ಕ್ಷೇತ್ರ ಜನಸಾಮಾನ್ಯರ ಪರವಾಗಿ ನಾನು ನಿಮ್ಮನ್ನೆಲ್ಲ ಇವತ್ತು ನಾನು ಸ್ವಾಗತಿಸ್ತೇನೆ ಅಂತ ನಾನು ಹೇಳಿಕೊಳ್ತಾ, ಇವತ್ತು ನನ್ನ ರಾಜ್ಯ ಸರ್ಕಾರ ಎಲ್ಲ ನಮ್ಮ ಆಡಳಿತ ಪಕ್ಷ ಪ್ರತಿಪಕ್ಷ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಕೂತ್ಕೊಂಡು ಇವತ್ತು ಕೂತ್ಕೊಂಡಂಥ ಸಂದರ್ಭದಲ್ಲಿ ಆಲೋಚನೆ ಇತ್ತು, ಕರಾವಳಿ ಪ್ರದೇಶದವರಿಗೆ ಇದು ನಡೆಸಲಿಕ್ಕೆ ಸಾಧ್ಯ ಉಂಟಾ ಮತ್ತು ಉಲ್ಲಾಳದವರಿಗೆ ಇದು ಮಾತಾಡಲಿಕ್ಕೆ ನಡೆಸಲಿಕ್ಕೆ ಅಧಿವೇಶನ ನಡೆಸಲಿಕ್ಕೆ ಸಾಧ್ಯವಾಗ್ತದೆ ಎಂಬ ಬಹಳ ಸಂಶಯ ಇತ್ತು. ಜನಸಾಮಾನ್ಯರು ಯಾವುದು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಉಳ್ಳಾಲದವರು ಸಾಧ್ಯವಾಗಿದೆ ಅಂತ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮನ್ನೆಲ್ಲನೂ ಅಭಿನಂದಿಸಿ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಗ್ಯಾರಂಟಿ ಉತ್ಸವವನ್ನು ಸರ್ಕಾರದ ವತಿಯಿಂದ ನಾವು ಉಲ್ಲಾಳದಲ್ಲಿ ನಡೆಸ್ತಾ ಇದ್ದೇವೆ, mangalore ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಈ ಗ್ಯಾರಂಟಿ ಉತ್ಸವ ಮಾಡ್ತಾ ಇರುವಂತಹದ್ದು ತಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವು ಚುನಾವಣೆಗೆ ಮೊದಲು ಏನು ಮಾತನ್ನ ಕೊಟ್ಟಿದ್ವಿ, ಆ ಮಾತನ್ನ ನುಡಿದಂತೆ ನಡೆದು ಐದು ಗ್ಯಾರಂಟಿಗಳನ್ನ ಬಹಳ ಶೀಘ್ರವಾಗಿ ಅನುಷ್ಠಾನ ಮಾಡಿದ್ದೇವೆ. ಇವತ್ತು ಐದು ಗ್ಯಾರಂಟಿಗಳು ಅಂದ್ರೆ ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆಯಲ್ಲಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ಫ್ರೀಯಾಗಿ ಅಕ್ಕಿ ಕೊಡುವಂತ ಕಾರ್ಯಕ್ರಮ ಆರಂಭ ಮಾಡಿದ್ದೇ ಹೋದ ಕಾಂಗ್ರೆಸ್ ಸರ್ಕಾರ. ತದನಂತರ ಬಂದಂತಹ ಸರ್ಕಾರ ನಾವು ಕೊಡ್ತಾ ಇದ್ದಂತಹ ಏಳು ಕೆ ಜಿ ಅಕ್ಕಿಯಲ್ಲಿ ಎರಡು ಕೆ ಜಿ ಅಕ್ಕಿಯನ್ನ ಕಿತ್ತುಕೊಂಡು ಬಡವರಿಗೆ ಕೊಡ್ತಕ್ಕಂಥ ಐ ಏಳು ಕೆ ಜಿಯನ್ನ ಐದು ಕೆ ಜಿಗೆ ಕಡಿಮೆ ಮಾಡಿದ್ರು. ನಾವು ಮಾತು ಕೊಟ್ಟಿದ್ದೆವು, ನಮ್ಮ ಸರ್ಕಾರ ಬಂದ್ರೆ ಈಗ ಬರ್ತಾ ಇರೋ ಐದು ಕೆ ಜಿಗೆ ಇನ್ನೈದು ಕೆ ಜಿಯನ್ನ ಸೇರಿಸಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ. ಇನ್ನು ಐದು ಕೆ ಜಿ ಅಕ್ಕಿ ಕೊಡೋಣ ಅಂದ್ರೆ ಕೇಂದ್ರ ಸರ್ಕಾರದವರು ಅವ್ರ ಹತ್ರ ಕೋಟ್ಯಾಂತರ ಕೆ ಜಿ ಅಕ್ಕಿ ಬಿದ್ದಿದ್ರೂ ಕೂಡ ಕರ್ನಾಟಕದಲ್ಲಿ ಬಡವರಿಗೆ ಕೊಡೋದಿಲ್ಲ ಅಂತೇಳಿ ನಮ್ಮ ಸರ್ಕಾರಕ್ಕೆ ಅಕ್ಕಿಯನ್ನ ಕೊಡ್ಲಿಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಧೃತಿಗೆಡಲಿಲ್ಲ. ಅವರು ನಮಗೆ ದಾರಿಯಲ್ಲಿ ಎಲ್ಲ ಮುಳ್ಳು ಕಲ್ಲನ್ನ ಹಾಕಿದರೂ ಸಹ ಬಡವರಿಗೆ ಕೊಟ್ಟ ಮಾತು ಉಳಿಸ್ಕೊಳ್ಳಲೇಬೇಕು ಅಂತೇಳಿ ಒಂದು ಕೆ ಜಿಗೆ ಮೂವತ್ನಾಲ್ಕು ರೂಪಾಯಿ ತರ ಪ್ರತಿಯೊಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಇವತ್ತು ನಾಲ್ಕು ಕೋಟಿ ಮೂವತ್ತೆಂಟು ಲಕ್ಷ ಜನರಿಗೆ ಪ್ರತಿ ತಿಂಗಳು ನೂರ ಎಪ್ಪತ್ತು ರೂಪಾಯಿಯನ್ನ ಅವರ ಅಕೌಂಟಿಗೆ ಹಾಕ್ತಾ ಇದ್ದೇವೆ ನಾವು ಅನ್ನಭಾಗ್ಯ ಯೋಜನೆಯಲ್ಲಿ. ನಾಲ್ಕು ಕೋಟಿ ಮೂವತ್ತೆಂಟು ಲಕ್ಷ ಕನ್ನಡಿಗರ ಅಕೌಂಟಿಗೆ ಹೋಗ್ತಾ ಇದೆ ದುಡ್ಡು, ಒಂದೊಂದು ಒಬ್ಬೊಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ. ಆದ್ರಿಂದ ಅವರು ಮನೆಯಲ್ಲಿ ಅಕ್ಕಿ ಕೊಳ್ಳಬಹುದು, ಬೇಳೆ ಕೊಳ್ಳಬಹುದು, ಎಣ್ಣೆ ಕೊಳ್ಳಬಹುದು, ಅಥವಾ ಮನೆಗೆ ಬೇಕಾಗಿರುವ ಯಾವುದಾದ್ರೂ ಸಾಮಗ್ರಿ ಕೊಳ್ಳುವುದಕ್ಕೆ ನಿಮಗೆ ಅನುಕೂಲ ಆಗಲಿ, ಸಂಸಾರ ನಡೆಸಲಿಕ್ಕೆ ನಿಮ್ಮ ಕೈಗೆ ಹಣ ಬರಲಿ ಅಂತೇಳಿ ನಾವು ಕೆಲವು ಕುಟುಂಬಕ್ಕೆ ಏಳ್ನೂರ ಐವತ್ತು ಎಂಟುನೂರ ಐವತ್ತು ರೂಪಾಯಿವರೆಗೂ ಒಂದೊಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ ಬರ್ತಾ ಇದೆ. ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಬರುತ್ತೆ ಒಂದು ಕುಟುಂಬಕ್ಕೆ. ಹಾಗೆ ನಿಮ್ಗೆ ಆರು ಜನ ಇದ್ರೆ ಒಂದು ಸಾವಿರ ರೂಪಾಯಿ ಬರುತ್ತೆ ಒಂದು ಕುಟುಂಬಕ್ಕೆ. ಹಾಗೇನೆ ಬೇರೆ ಯೋಜನೆಗಳು, ನಾವು ಕೊಟ್ಟ ಮಾತಿನಂತೆ ಗೃಹಲಕ್ಷ್ಮಿ ಮಹಿಳೆಯರ ಕೈಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಒಂದು ಕೋಟಿ ಹದಿನೆಂಟು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ನೇರವಾಗಿ ಅವರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿಯನ್ನ ಹಾಕ್ತಾ ಇದ್ದೇವೆ. ನೀವು ಆ ಎರಡು ಸಾವಿರ ರೂಪಾಯಿಗೆ ಯಾರ ಹತ್ರ ಆದ್ರೂ ಕೈ ಚಾಚಿದ್ದೀರಾ? ಯಾರಿಗಾದ್ರೂ ಒಂದು ಪೈಸಾ ಲಂಚ ಕೊಟ್ಟಿದ್ದೀರಾ? ಒಂದು ಪೈಸಾ ಸೋರಿಕೆ ಆಗಿದೆಯಾ? ಭ್ರಷ್ಟಾಚಾರ ಇಲ್ಲದೆ ನೀವು ಯಾರಿಗೂ ಸಲಾಂ ಹೊಡೆಯದೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಜೀವನ ನಡೆಸ್ಕೊಳ್ಳಿಕ್ಕೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ತಾನೇ ತಾನಾಗಿ ಬಂದು ಬೀಳುತ್ತೆ. ಯಾರ ಮುಲಾಜಿನಲ್ಲಿ ಬದುಕಬೇಕಾಗಿಲ್ಲ. ಸ್ವಾವಲಂಬಿಯಾಗಿನೂ ಬದುಕಬಹುದು, ಸ್ವಾಭಿಮಾನಿಯಾಗಿನೂ ಬದುಕಬಹುದು. ಅಂತಹ ಸ್ವಾವಲಂಬನೆ, ಸ್ವಾಭಿಮಾನಿತನ ಮಹಿಳೆಯರಿಗೆ ಕೊಟ್ಟಿದ್ದೇವೆ. ಶಕ್ತಿ ಯೋಜನೆನೂ ತಮಗೆ ಗೊತ್ತಿದೆ. ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಓಡಾಡ್ತಕ್ಕಂಥ ಸೌಲಭ್ಯ. ಸುಮಾರು ನಾಲ್ಕು ಕೋಟಿ ಎಂಬತ್ತು ಲಕ್ಷ ಮಹಿಳೆಯರು ಬಸ್ನಲ್ಲಿ ಓಡಾಡಿದ್ದಾರೆ. ನಾವು ಉಚಿತವಾಗಿ ಈ ಯೋಜನೆ ಬಂದ ಮೇಲೆ ನಾಲ್ಕು ಲಕ್ಷ ಎಂಬತ್ತೆ ಸಾರಿ ನಾಲ್ಕು ಕೋಟಿ ಎಂಬತ್ತೆರಡು ಲಕ್ಷ ಮಹಿಳೆಯರು ಓಡಾಡಿದ್ದಾರೆ. ಅಂದ್ರೆ ಟ್ರಿಪ್ಸ್, ಮಹಿಳೆಯರು ಟ್ರಿಪ್ಸ್. ಅವರು ಮಗಳ ಮನೆಗೆ ಹೋಗ್ಬೇಕಾಗಬಹುದು, ಮಗನ ಮನೆಗೆ ಹೋಗ್ಬೇಕಾಗಬಹುದು. ಒಂದು ಹೆಣ್ಣಿಗೆ ತಾಯಿಯನ್ನ ನೋಡ್ಬೇಕು ಅಂತ ತವರು ಮನೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಅಲ್ಲಿ ಎಲ್ಲ ಹೋಗ್ಬೇಕಾದ್ರೆ ಮಗಳ ಮನೆಗೆ ಹೋಗ್ಲಿಕ್ಕೆ, ತಾಯಿ ಮನೆಗೆ ಹೋಗ್ಲಿಕ್ಕೆ ಯಾರತ್ರ ಆದ್ರೂ ನನ್ಗೆ ಸ್ವಲ್ಪ ಹಣ ಕೊಡಿ ಅಂತ ಕೇಳಲಿಕ್ಕೆ ನಿಂತ್ರೆ ಮಹಿಳೆಗೆ ಸ್ವಾತಂತ್ರ್ಯ ಅಂತ ಇರುತ್ತಾ? ಮಗಳನ್ನ ನೋಡ್ಲಿಕ್ಕೆ ಸ್ವಾತಂತ್ರ್ಯ ಇರಬೇಕು ಆ ಮಗಳಿಗೆ, ಮಹಿಳೆಗೆ ಹೋಗ್ಲಿಕ್ಕೆ. ನೀವು ಧರ್ಮಸ್ಥಳಕ್ಕೆ ಹೋಗಿ, ಇಲ್ಲ ಮೂಕಾಂಬಿಕೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ಸೌದತ್ತಿ ಎಲ್ಲಮ್ಮನಿಗೆ ಪೂಜೆ ಮಾಡ್ಲಿಕ್ಕೆ ಹೋಗಿ, ಅಥವಾ ಮಸೀದಿಗೆ ಹೋಗಿ, ಚರ್ಚ್ಗೆ ಹೋಗಿ, ಎಲ್ಲಿಗೆ ಹೋಗ್ಬೇಕಾದ್ರೂ ಆ ಮಹಿಳೆಗೆ ಸ್ವಾವಲಂಬಿರಾಗಬೇಕು, ಸ್ವಾಭಿಮಾನಿಯಾಗಿ ಓಡಾಡಬೇಕು ಮಹಿಳೆ ಅಂತೇಳಿ ಆ ಮಹಿಳೆಗೆ ಆ ಶಕ್ತಿಯನ್ನ ತುಂಬಿದ್ದೇವೆ ಇವತ್ತು. ಹಾಗೇನೆ ಯುವ ನಿಧಿಯನ್ನು ಸಹ ಮಾಡಿದ್ದೇವೆ. ಮತ್ತು ನಿಮ್ಮ ಮನೆ ಖರ್ಚು ಕಡಿಮೆ ಮಾಡ್ಲಿಕ್ಕೋಸ್ಕರ ನಾವು ಗೃಹ ಜ್ಯೋತಿ ಯೋಜನೆಯನ್ನು ಮಾಡಿದ್ದೇವೆ. ಇವೆಲ್ಲ ಯೋಜನೆಗಳು ಸೇರಿದ್ರೆ ಒಂದು ಕುಟುಂಬಕ್ಕೆ ನಾಲ್ಕು ಐದು ಆರು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಒಂದು ಕುಟುಂಬಕ್ಕೆ ಅನುಕೂಲ ಸಿಗ್ತಾ ಇದೆ. ನಾಲ್ಕರಿಂದ ಆರು ಏಳು ಸಾವಿರ ಕುಟುಂಬ ರೂಪಾಯಿ ಒಂದು ಕುಟುಂಬಕ್ಕೆ ಸಿಗ್ತಾ ಇರುವಂತ ಅನುಕೂಲ. ಇವತ್ತು ಯಾಕೆ ಈ ಉತ್ಸವ ಮಾಡ್ತಾ ಇದ್ದೇವೆ ಅಂದ್ರೆ, ಈ ಎಲ್ಲಾ ಯೋಜನೆಗಳು ಸೇರಿದ್ರೆ ಕರ್ನಾಟಕದಲ್ಲಿ ಒಂದು ಅಂದಾಜಿನ ಪ್ರಕಾರ ಇರುವಂತ ಆರೂವರೆ ಕೋಟಿ ಕನ್ನಡಿಗರ ಪೈಕಿ ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ಈ ಐದು ಗ್ಯಾರಂಟಿಗಳು ಕೂಡ ತಲುಪಿದ್ದಾವೆ. ಅದರಲ್ಲಿ ಯಾರಾದ್ರೂ ಬಿಟ್ಟು ಹೋಗಿರುವವರು ಇರಬಹುದು. ಈ ಉತ್ಸವ ಮಾಡ್ತಾ ಇರೋದು ಉದ್ದೇಶ ಏನಂದ್ರೆ, ಸರ್ಕಾರದ ಇಲಾಖೆ ಅಧಿಕಾರಿಗಳನ್ನ ನಿಮ್ಮ ಮುಂದೆ ತಂದು ಕೂರಿಸಿದ್ದೇವೆ. ಯಾರಾದ್ರೂ ಬಿಟ್ಟು ಹೋಗಿದ್ರೆ ಅವ್ರದ್ದು ಅರ್ಜಿ ತಗೊಂಡು ಅವರಿಗೂ ಸಹ ಈ ಯೋಜನೆ ಸಿಗಬೇಕು ಅಂತೇಳಿ ಗ್ಯಾರಂಟಿ ಉತ್ಸವವನ್ನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಕಡೆ ಗೇಲಿ ಮಾಡ್ತಾರೆ, ಇದು ಅವರಿಗೆ ತಲುಪಿಲ್ಲ, ಇವ್ರಿಗೆ ತಲುಪಿಲ್ಲ ಅಂತ. ನಾವು ಸಹ ಸರ್ಕಾರದಲ್ಲಿ ಇರುವವರು ನಾಲ್ಕೂವರೆ ಕೋಟಿ ಕನ್ನಡಿಗರಿಗೆ ಇದು ತಲುಪ್ತಾ ಇದೆ ಅಂತ ಬರೀ ಹೇಳಿಕೆ ಕೊಟ್ಬಿಟ್ರೆ ಆಗೋದಿಲ್ಲ. ನಮಗೂ ಕಣ್ಣಾರೆ ನೋಡ್ಬೇಕಲ್ಲ, ಇದು ಜನಗಳಿಗೆ ತಲುಪಿದೆಯೋ ಹೌದೋ ಇಲ್ಲವೋ, ಯಾರಿಗೆ ತಲುಪಿದೆ, ನಾಲ್ಕೂವರೆ ಕೋಟಿ ಯಾರಿಗೆ ಹೋಗ್ತಾ ಇದೆ ಹಣ, ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಇದಕ್ಕೆ ನಾವು ಖರ್ಚು ಮಾಡ್ತಾ ಇರೋದು. ಒಮ್ಮೆ ನಮಗೂ ಕೂಡ ಜನಗಳನ್ನ ನೋಡಿ ಇಂಥ ಜನಗಳಿಗೆ ಇದು ತಲುಪ್ತಾ ಇದೆ ಅಂತ ಹೇಳಿದ್ರೆ ನಾವು ಮಾಡಿದ ಕಾರ್ಯಕ್ರಮ ಯಶಸ್ಸಾಗಿದೆ ಅಂತ ನಿಮ್ಮನ್ನ ನೋಡಿ ಆದ್ರೂ ನಮಗೂ ಭರವಸೆ ಬರುತ್ತೆ. ಅದಕ್ಕಾಗಿ ಉತ್ಸವ ಮಾಡ್ತಾ ಇರೋದು. ಯಾಕೆಂದ್ರೆ ಯೋಜನೆ ಐವತ್ತೈದು ಸಾವಿರ ಕೋಟಿ ಖರ್ಚು ಮಾಡೋದು ಹೆಚ್ಚಲ್ಲ, ಅದು ನಾನು ನಾಲ್ಕೂವರೆ ಕೋಟಿ ಜನಗಳಿಗೆ ಇದನ್ನ ಕೊಟ್ಟಿದ್ದೇನೆ ಅಂತ ಹೇಳುವುದು ಹೆಚ್ಚಲ್ಲ. ಆದ್ರೆ ಅದು ನಿಮ್ಮ ಕೈಗೆ ತಲುಪಿ ನಿಮ್ಮ ಜೀವನ ನಡೆಸಲಿಕ್ಕೆ ಸಹಾಯ ಆಗಿದೆ ಅಂತ ಹೇಳಿದಾಗ ಮಾತ್ರ ನಾವು ಮಾಡಿದ ಯೋಜನೆಗೆ ಸಾರ್ಥಕತೆ ಬರುತ್ತೆ. ಆ ಸಾರ್ಥಕತೆಯ ಸಮಾವೇಶ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ. ಯಾಕಂದ್ರೆ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಾ, ಇದರಲ್ಲಿ ಬಂದಿರುವುದರಲ್ಲಿ ನಾನು ಎಣಿಸಿದ್ದೇನೆ ನೈಂಟಿ ಪರ್ಸೆಂಟ್ ತಾವು ಒಂದಲ್ಲ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದೀರಿ. ನಿಮಗೆ ಅನುಕೂಲ ಸಿಕ್ಕಿದೆ ಅಂತ ನೋಡಿ ನಮಗೆ ಇವತ್ತು ಸರ್ಕಾರಕ್ಕೆ ಸಾರ್ಥಕತೆಯ ಮನೋಭಾವ ಬಂದಿದೆ. ಯಾಕೆಂದ್ರೆ ನಿಮ್ಮಂತ ಜನಗಳಿಗೆ ನಾವು ಸಹಾಯ ಮಾಡಿದ್ದೇವೆ ಅಂತೇಳಿ ಅಂತ. ಹಾಗಾಗಿ ಇದು ಒಂದು ರೀತಿ ಬರೀ ಗ್ಯಾರಂಟಿ ಉತ್ಸವ ಅಲ್ಲ, ಇದು ಸಾರ್ಥಕ ಸಮಾವೇಶ. ಒಂದು ಪೈಸಾ ಲಂಚ ಇಲ್ಲದೆ, ಒಂದು ಪೈಸಾ ಸೋರಿಕೆ ಇಲ್ಲದೆ, ನೀವು ಯಾರ ಮುಂದೆ ನಿಂತು ಕೈ ಚಾಚುವ ಅವಶ್ಯಕತೆ ಇಲ್ಲದೆ ನಿಮ್ಮ ಅಕೌಂಟಿಗೆ ನೇರವಾಗಿ ಹಣ ಬರ್ತಾ ಇದೆಯಲ್ಲ, ಅದು ಬಹುಶಃ ನಿಮ್ಮ ಜೀವನ ನಡೆಸಲಿಕ್ಕೆ, ನಿಮ್ಮ ಸಂಸಾರ ತಿಂಗಳಿಂದ ತಿಂಗಳಿಗೆ ನಡೆಸಲಿಕ್ಕೆ ನಿಮಗೆ ಶಕ್ತಿಯನ್ನ ತುಂಬಿದ್ದೇವೆ ನಿಮ್ಮ ಕೈಗೆ. ಈ ಐದು ಗ್ಯಾರಂಟಿಗಳು ಏನಿದ್ದಾವೆ ನಿಮ್ಮ ಕೈಗೆ ಶಕ್ತಿ ತುಂಬಿದೆ ಅನ್ನುವಂತಹ ಶಕ್ತಿ ಸಮಾವೇಶ ಇವತ್ತು ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಎದುರು ಪಕ್ಷದವರು ಏನೆಲ್ಲ ಕೇಳ್ತಾರೆ, ಇದು ಯಾಕೆ ಬಡವರಿಗೆ ಸಹಾಯ ಮಾಡ್ತಾ ಇದ್ದೀರಿ ಅಂತ, ಯಾಕೆ ಈ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಅನ್ನೋದನ್ನು ನಾವು ಹೇಳಬೇಕಾಗುತ್ತೆ. ಯಾಕೆ ಮಾಡಿದ್ದೇವೆ ಅಂದ್ರೆ ಕಳೆದ ಹತ್ತು ವರ್ಷದಲ್ಲಿ ದೇಶದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತ ತಾವು ಯೋಚನೆ ಮಾಡಬೇಕು. ಶ್ರೀಮಂತರ ಮೇಲಿದ್ದಂತ ಟ್ಯಾಕ್ಸುಗಳು ಕಡಿಮೆ ಆಗಿದೆ. ಒಂದು ವರ್ಷಕ್ಕೆ ಶ್ರೀಮಂತರು ಕಟ್ಟುವಂತ ಟ್ಯಾಕ್ಸು ಎರಡು ಲಕ್ಷ ಕೋಟಿ ಕಡಿಮೆ ಆಗಿದೆ. ಶ್ರೀಮಂತರು ಕುಬೇರರು ಕಟ್ಟುವ ಟ್ಯಾಕ್ಸು.
ಆ ಕುಬೇರರು ಕಟ್ಟುವ ಟ್ಯಾಕ್ಸ್ ಕಡಿಮೆ ಮಾಡಿದಾಗ ಅದನ್ನ ಬೇರೆಯವರ ತಲೆ ಮೇಲೆ ಹಾಕ್ಬೇಕಲ್ವಾ? ಸರ್ಕಾರಕ್ಕೆ ಆದಾಯ ಬರಲೇಬೇಕು. ಅದಕ್ಕೆ ಏನ್ ಮಾಡಿದ್ರು? ಶ್ರೀಮಂತರ ಮೇಲೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದ್ರು. ದುಡಿಯೋ ವರ್ಗದ ಜನ ಇದ್ದಾರಲ್ಲ, ದಿನನಿತ್ಯದ ಸಾಮಗ್ರಿಗಳ ಮೇಲೆ ಟ್ಯಾಕ್ಸ್ ಅನ್ನ ಏರಿಕೆ ಮಾಡಿದ್ರು. ಡೀಸೆಲ್ ಮೇಲೆ ಟ್ಯಾಕ್ಸ್ ನಾಲ್ಕು ಪಟ್ಟು ಏರಿಕೆ ಆಗಿದೆ, ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಡಬಲ್ ಆಗಿದೆ. ನೀವು ಯಾವುದು ಒಂದು ದಿನನಿತ್ಯ ವಸ್ತು ಏನಿದೆ ಅದೆಲ್ಲದರ ಮೇಲೂ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿದೆ. ಯಾಕೆ ಟ್ಯಾಕ್ಸ್ ಜಾಸ್ತಿ ಆಯಿತು ಅಂದ್ರೆ ಶ್ರೀಮಂತರಿಗೆ ಅನುಕೂಲ ಮಾಡಿಕೊಡೋದಕ್ಕೋಸ್ಕರ. ಪೆಟ್ರೋಲ್ ಜಾಸ್ತಿ, ಡೀಸೆಲ್ಲು ಜಾಸ್ತಿ, ಗ್ಯಾಸು ಜಾಸ್ತಿ, ಬೇಳೆ ಜಾಸ್ತಿ, ಸಿಮೆಂಟು ಜಾಸ್ತಿ, ಕಬ್ಬಿಣದ ರೇಟು ಜಾಸ್ತಿ, ಎಲ್ಲ ರೇಟುಗಳು ಜಾಸ್ತಿ ಆಗಿದ್ದಾವೆ. ಆದರೆ ಜನಗಳ ಸಂಪಾದನೆ ಜಾಸ್ತಿ ಆಗಿದೆಯಾ? ಜನಗಳ ಸಂಪಾದನೆ ಹಾಗೇ ಇದೆ. ಬೆವರು ಸುರಿಸಿ ದುಡಿಯುವಂತ ಜನ ಅವರ ದುಡಿಮೆಯಿಂದ ಸಂಸಾರವನ್ನ ನಡೆಸೋದು ದಿನೇ ದಿನೇ ಕಷ್ಟ ಆಗ್ತಾ ಇದೆ. ಶ್ರೀಮಂತರ ಮೇಲೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ ಬಡವರ ಮೇಲೆ ಟ್ಯಾಕ್ಸ್ ಹಾಕಿ ಬಡವರಿಂದ ವಸೂಲಿ ಆಗ್ತಾ ಇದೆ ದೇಶದಲ್ಲಿ ಟ್ಯಾಕ್ಸು. ಹಾಗಾಗಿ ನಾವು ಈ ಗ್ಯಾರಂಟಿ ಮಾಡಿರೋದು ಏನಂದ್ರೆ, ನೀವು ಕಟ್ಟಿದ ಟ್ಯಾಕ್ಸ್ ಅನ್ನ ನಿಮಗೆ ವಾಪಸ್ ಕೊಡ್ತಾ ಇದ್ದೇವೆ.